ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಮೈಲಾರ ಲಿಂಗೇಶ್ವರನ ಕಾರ್ಣಿಕ 2026 ಐತಿಹಾಸಿಕ ನುಡಿ ಬಗ್ಗೆ ಮಾತಾಡೋಣ. ಆಮೇಲೆ ನಮ್ಮ ಮನ್ಯಾಗ ದೋಣಿ ಪಡ್ಲಿಗೆ ಹೆಂಗೆ ತುಂಬಿಸ್ತೀವಿ ನಾವು ಹುಣ್ಣಿಮೆ ಮುಂಚೆ, ಭರತ್ ಹುಣ್ಣಿಮೆ ಮುಂಚೆ, ಆಮೇಲೆ ಕಾರ್ಣಿಕದ ಮುಂಚೆ ಅನ್ನೋದನ್ನು ನೋಡೋಣ ಬರ್ರಿ. ಈಗ ಗುರುವಾಯನವ್ರು ಬಂದಾರ್ರಿ, ಕಂಬಳಿ ಮೇಲೆ ಶಿಬಾರ ಬರೆಯತ್ತಾರು. ಎಲ್ಲ ಕಂಕಣ, ಆಮೇಲೆ ಮಂಡಕ್ಕಿ, ದಾಣಿ. ಕುದುರೆಕಾರರಿಗೆ ಮಂಡಕ್ಕಿ ದಾಣಿ ಅಂದ್ರೆ ಭಾಳ ಇಷ್ಟ. ಆಮೇಲೆ ಉಡಿ ತುಂಬಕ್ಕೆ ಬಾಳೆಹಣ್ಣು, ಆಮೇಲೆ ದೋಣಿ ಪಡ್ಲಿಗೆ ಮುಳಗಾಯಿ, ಈರುಳ್ಳಿ, ಸೌತೆಕಾಯಿ, ಗಜ್ರಿ ಇವನ್ನೆಲ್ಲ ತುಂಬ್ತಾರೆ ರೀ. ನಮ್ಮ ಚೋಟುನು ನೋಡ್ರಿ, ಶಲ್ಯ ಮತ್ತು ಪಂಚೆ ಹಾಕ್ಕೊಂಡು ರೆಡಿ ಆಗ್ಯಾನ. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಆಗೋದಕ್ಕಿಂತ ಮುಂಚೆ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮೊದಲು ಮಾಡೋದಂದ್ರೆ ಈ ದೋಣಿ ಪಡ್ಲಿಗೆ ತುಂಬಿಸೋದ್ರಿ. ಐದು ದೋಣಿ ಐದು ಪಡ್ಲಿಗಿನ ತುಂಬಿಸ್ತೀವಿ. ಆಮೇಲೆ ಮೈಲಾರ ಲಿಂಗೇಶ್ವರನಿಗೆ ಬೆಲ್ಲದ ಬಾಳೆ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಮಾಡಿದ್ವಿ ಅಕ್ಕಿ ಪಾಯಸ, ಮುಳುಗಾಯಿ ಪಲ್ಯ, ಪಚಡಿ, ಆಮೇಲೆ ಚಪಾತಿ, ಕಡುಬು, ಸಂಡ್ಗಿ, ಕರ್ಗಾಯಿ, ಆಮೇಲೆ ಎಲ್ಲ ಥರದ ಅಡ್ಗೆ ಮಾಡಿ ಎಡೆ ಹಿಡಿಯೋದಿರ್ತೈತೆ ರೀ. ದೋಣಿ ತುಂಬಿಸೋದು ಮತ್ತು ಪಡ್ಲಿಗೆ ತುಂಬಿಸೋದು. ದೋಣಿ ಅಂದ್ರೆ ಮೈಲಾರ ಲಿಂಗೇಶ್ವರಂದ್ರಿ, ಪಡ್ಲಿಂಗಿ ಅಂದ್ರೆ ಹೆಣ್ಣು ದೇವ್ರದ್ದು. ಆಮೇಲೆ ಮೈಲಾರ ಲಿಂಗೇಶ್ವರನಿಗೆ ಜೋಳದ ಅಂಬಲಿ ಅಂದ್ರೂ ಭಾಳ ಇಷ್ಟ. ನೋಡಿ, ಎಲ್ಲ ರೀತಿ ಅಡ್ಗೆ ಮಾಡಿ. ಪ್ರತಿ ವರ್ಷವೂ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಭಾಳ ಭರ್ಜರಿಯಿಂದ ನಡಿತೈತಿ. ಕೋಟ್ಯಾಂತರ ಜನಗಳು ಸೇರಿರ್ತಾರೆ ರೀ. ಕಾರ್ಣಿಕ ಏನಪ್ಪ ಅಂದ್ರೆ ಅದ್ರ ಮೇಲೆ ಮಳೆ, ಬೆಳೆ, ಆಮೇಲೆ ರಾಜಕೀಯದ್ದು ಕೂಡ ಡಿಪೆಂಡ್ ಆಗಿರ್ತೈತಿ. ಆ ನುಡಿ ಭಾಳ ಐತಿಹಾಸಿಕವಾಗಿದೆ. ಇವರ ನೋಡಿ ದೋಣಿ ಪಡ್ಲಿಗೆ ತುಂಬ್ಸ ಗೌರಪ್ಪಜ್ಜ ಅಂತ ಹೇಳ್ತಾರೆ ರೀ.
ಏ ತಂಗಿ, ಜುಟ್ಟ ಮುಂದೆ ಹೋಗ್ಬೇಕು. ಹಾ, ಜುಟ್ಟು ಮುಂದೆ ಹೋಗ್ಬೇಕು.
ಬಾ ತಮ್ಮ, ಈ ಕಡೆ ಬರ್ರಿ.
ಇವ ದೂರ ಸರಿ ನೀವು ದೂರ ಕೊಡ್ತಾವ. ಜೋಗ್ ಹಾಕ್ರಿ.
ಕರೆಕ್ಟ್ ಮಾಡ, ಚಂದ ಮಾಡ. ಆಮೇಲೆ ನಿನಗೆ ಸುಮ್ಮನಾದ್ರಿಲ್ಲ, ಇಷ್ಟು ಗೊತ್ತೈತಿ.
ಭಟ್ ಭಂಡಾರ ತಾಯಿ ನಿನ್ನಾಲ್ಕುದೋ, ಚಂದ್ರ ಭಟ್ಟಿನ ಚೆಲುವಿ ನಿನ್ನಾಲ್ಕುದೋ, ಹಸರು ಬಳೆ ನಿನ್ನಾಲ್ಕುದೋ, ಮಹಾದೇವ್ರ ಮಗಳ ಮಾಯಕಾರ್ತಿ ನಿನ್ನಾಲ್ಕುದೋ.
ಗಚ್ಚಿನ ಗುಡಿಯಾಗಿರ ಹೆಚ್ಚಿನೆಲ್ಲಮ್ಮ ನಿನ್ನ ಶಿವನ ಮಗಳು ಶಿವಶರಣಿ ನಿನ್ನ ಮೂಡ್ಬಾಲ್ ಮುತ್ತೈದಿ ನಿನ್ನ ಕಲ್ಲಾನ್ ಕರಣಿ ನಿನ್ನ ಸವನೂರೆಲ್ಲಮ್ಮ ನಿನ್ನ ದ್ಯಾಮೋದ್ರವ್ವ ನಿನ್ನ ಕರೆಯವ ಮರೆಯವ್ವ ನಿನ್ನ ಬೇನುಟ್ಗಿ ತಾಯಿ.
ಈ ರೀತಿ ಜೋಗಮ್ಗಳು ಎಲ್ಲ ಹೆಣ್ಣು ದೇವ್ರನ್ನ ನೆನೆಸ್ಕೊಂಡಾದ್ಮೇಲೆ ನಮ್ಮ ಮನೆ ದೇವರು ಹೊನ್ನತ್ತಮ್ಮ ರೀ. ನೋಡ್ರಿ, ಮಕ್ಳ ಕೈಯಾಗ ಅಥವಾ ಗಂಡು ಮಕ್ಳ ಕೈಯಾಗ ಹಿಂಗೆ ಕರ್ಪೂರ ಹಚ್ಚಿ ಕಾಯಿ ಕೊಡ್ತಾರೆ ದೇವ್ರಿಗೆ ಬೆಳಗಾಕ ಅಂಥೇಳಿ. ಅವ್ರ ಕೈಯಾಗ ಐತಲ್ರಿ, ಅವಕ್ಕೆ ಚೌರ ಅಂತ ಹೇಳ್ತಾರೆ ರೀ. ಚೌರಿ ಅಥವಾ ಚೌರ ಅಂತ ಕರೀತಾರೆ ರೀ. ಯಾಕಪ್ಪ ಅಂದ್ರೆ ಈ ಮೈಲಾರಲಿಂಗೇಶ್ವರಗೆ ಇಷ್ಟ ಇದು ಅಂದ್ರೆ ಬೇಡಿಕೆ ಅಂದ್ರೆ, ಮಣಿಕಾಸುರ ಮತ್ತು ಮಲ್ಲಾಸುರ ಅಂತ ಇಬ್ಬರು ರಾಕ್ಷಸರು ಇರ್ತಾರೆ ರೀ. ಅವ್ರೇನು ಮಾಡಿರ್ತಾರೆ ರೀ, ಎಲ್ಲ ಯಜ್ಞ ಯಾಗಾದಿಗಳನ್ನು ಭಂಗ ಮಾಡಾಕ ನಿಂತಿರ್ತಾರೆ ರೀ. ಅವಾಗ ಶಿವ ಏನು ಮಾಡ್ತಾನೆ ರೀ, ಶಿವ ತನ್ನ ಮೂರನೇ ಕಣ್ಣಿನಿಂದ ಏನು ಮಾಡ್ತಾನೆ ರೀ, ಕಾಳಿನ ಏನ ಪುನರ್ಜನ್ಮಗೊಳಿಸಿ ಆಕಿಗೊಂದು ಜನ್ಮ ಕೊಟ್ಟು ಕಾಳಿಗೆ ಈ ರಾಕ್ಷಸರ ಒಂದು ಹನಿ ರಕ್ತನೂ ಕೆಳಗೆ ಬೀಳಲ್ದಂಗೆ ಇವ್ರನ್ನ ಸಂಹರಿಸ್ಬೇಕು ಅಂಥೇಳಿ ಕಾಳಿಗೆ ಹೇಳ್ತಾನೆ ರೀ. ಅವಾಗ ಶಿವ ಮತ್ತು ಕಾಳಿ ಇಬ್ಬರು ಕುದುರೆ ಏರಿ ಏನು ಮಾಡ್ತಾರೆ, ತ್ರಿಶೂಲದಿಂದ ಮಣಿಕಾಸುರ ಮತ್ತು ಮಲ್ಲಾಸುರನ ಏನು ಮಾಡ್ತಾರೆ, ಸಂಹರಿಸ್ತಾರೆ. ಆವಾಗನ ಈ ಮೈಲಾರಲಿಂಗೇಶ್ವರ ಮತ್ತು ಗುಡ್ದಯ್ಯ ಅನ್ನೋ ದೇವರು ಸ್ಥಾಪನೆ ಆಗ್ತಾವ್ರಿ. ಅಲ್ಲಿಂದ ಈ ಗೊರಪ್ಪಗಳು ಏನು ಮಾಡ್ತಾರೆ, ಗೊರವಯ್ಯನವರು ಆ ಖುಷಿಗೋಸ್ಕರ ಈ ರೀತಿ ಡ್ರೆಸ್ ಹಾಕ್ಕೊಂಡು ಡಮರುಗ ಬಾರಿಸ್ಕೊಂಡು, ಅಂದ್ರೆ ಶಿವನ ಕೈಯಲ್ಲಿ ಇರ್ತೈತಲ್ರಿ ಡಮರುಗ, ಅವನಿಗೆ ಕೃತಜ್ಞತೆ ಹೇಳೋಕ್ಕೋಸ್ಕರ ಈ ರೀತಿಯಾಗಿ ಕುಣಿತಿರ್ತಾರೆ ಖುಷಿಯಾಗಿ.
ಮಂಡಕ್ಕಿ ದಾಣಿ.
ಈ ರೀತಿಯಾಗಿ ಸವಾಲೊಡ್ಡಿ ಚಾಟಿ ಏಟು ತಗೊಂಡು ಆ ರಾಕ್ಷಸರನ್ನ ಸಂಹರಿಸಿದ್ದಕ್ಕಾಗಿ ಖುಷಿಗೋಸ್ಕರ ಈ ರೀತಿಯಾಗಿ ಗ್ವಾರಪ್ಪಜ್ಜನವರು ಡಮರುಗ ಹಿಡ್ಕೊಂಡು ಕುಣಿತಾರ್ರಿ. ಆಮೇಲೆ ಒಳಗಡೆ ಕರಾಟೆ ಕೂಡ ಆಡ್ತಾರ್ರಿ.
ಏಳು ಕೋಟೆ, ಏಳು ಕೋಟೆ, ಏಳು ಕೋಟೆ, ಏಳು ಕೋಟೆ. ಚಂಗಲು. ಅಪ್ಪ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಇದು ಮಾಡ್ಕೊಡ್ತೀನಿ.
ಅಪ್ಪ, ನಾನು
ಹೋಗ್ಲಿ ಹೋಗ್ಲಿ, ಬಾಳೆಹಣ್ಣು ತಗೋ. ಯಾವಾಗ ಜನ ಅಜ್ಜನ ಕೈ, ಅಜ್ಜನ ಕೈ ಅಂದ.
ಪೂಜೆ ಎಲ್ಲ ಭಾಳ ಚೆನ್ನಾಗಿ ನಡೆಸ್ಕೊಟ್ರಿ ಗೊರವಯ್ಯನವರು. ಭಾಳ ಶಾಂತಿ ಮತ್ತು ನೆಮ್ಮದಿಯಿಂದ ದೋಣಿ ಪಡ್ಲಿಗೆನ ತುಂಬಿಸಿದ್ವಿ. ಆಮೇಲೆ ರಾತ್ರಿ ಪೂಜೆ ಮುಗಿದ ನಂತರ ಜೋಗಮ್ಮ ಮತ್ತು ಗೌರಪ್ಪಜ್ಜನವ್ರಿಗೆ ಊಟ ಅಂದ್ರೆ ಒಂದತ್ತು ಬಿಡಿಸೋದಿರ್ತೈತ್ರಿ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಊಟ ಮಾಡತ್ತಾರ ಈಗ. ಮೈಲಾರಕ್ಕೆ 4 ದಿನದ ಮುಂಚೆನ ಗಾಡಿ ಕಟ್ಟಿರ್ತಾರೆ ರೀ ಜನ ಹೋಗಾಕ ಅಂಥೇಳಿ. ಭಾಳ ಖುಷಿಯಿಂದ ಎಲ್ಲ ಥರದ ಸಾಮಾನುಗಳನ್ನು ಮತ್ತು ಎಲ್ಲ ಚಕಡಿ ಆಗಲಿ ಎಲ್ಲನೂ ರೆಡಿ ಮಾಡ್ಕೊಂಡು ಹೋಗಿರ್ತಾರೆ ರೀ. ಅಲ್ಲಿ ಗೊರವಯ್ಯನವರು ಸತತ 7 ದಿನಗಳು ಉಪವಾಸ ಮಾಡಿ ಬರೀ ಬಾಳೆಹಣ್ಣಿನ ಮೇಲೆ ಇರ್ತಾರೆ ರೀ. ಉಪವಾಸ ಮಾಡಿ ಲಾಸ್ಟಿಗೆ ಬಿಲ್ಲಿನ ಮೇಲೆ ಏರಿ ಕಾರ್ಣಿಕ ನುಡಿತಾರೆ ರೀ. ಆ ಕಾರ್ಣಿಕ ಏನಂದ್ರೆ ಐತಿಹಾಸಿಕ ನುಡಿ ಅಂದ್ರೆ ನಮ್ಮ ರಾಜ್ಯ ಅಥವಾ ನಮ್ಮ ರಾಜ್ಯದ ಭವಿಷ್ಯ ಆ ಗೊರವಯ್ಯನ ನುಡಿಯಲ್ಲಿರ್ತೈತಿ. ಅಂದ್ರೆ ಮಳೆ ಬೆಳೆ ಚಲೋ ಆಕ್ಕೇತಿ ಅಂದ್ರೆ, ಚಲೋ ಆಕ್ಕೇತಿ ಭವಿಷ್ಯ ಅಂದ್ರೆ ಪರಾಕ್ ಅಂತ ಹೇಳ್ತಾರೆ ರೀ. ಇಲ್ಲ ಅಂದ್ರೆ ಪರಾಕ್ ಅಂತ ಸೌಂಡ್ ಬರಂಗಿಲ್ಲ.
ಪೂಜೆ ಮುಗಿದ್ಮೇಲೆ ಊಟ ಆದಮೇಲೆ ನೋಡ್ರಿ, ಅವರೆಲ್ಲ ದೋಣಿ ತಂದಿರ್ತಾರೆ, ಪಡ್ಲಿಗೆ ತಂದಿರ್ತಾರಲ್ರಿ. ಐದು ಜನ ಗೌರವಯ್ಯನವರು ಮತ್ತು ಜೋಗಮ್ಮರು, ಅವ್ರಿಗೆ ಅವರವರ ಪಡ್ಲಿಗಿನ ಮತ್ತು ದೋಣಿನ ಈ ರೀತಿಯಾಗಿ ನಮಸ್ಕಾರ ಮಾಡಿ ಹೊರಳು ಕೊಡ್ಬೇಕ್ರಿ. ಅವರು ಹೊರಗೆ ಹೋಗುವಾಗ ಹವಳ ಮುತ್ತು ಬಳ್ಕೊರಿ ಅಂತ ಹೇಳ್ತಾರೆ ರೀ. ಹಿಂಗೆ ಈ ರೀತಿಯಾಗಿ ಭರತ್ ಹುಣ್ಣಿಮೆ ಫೆಬ್ರವರಿ 4ರಂದು ಕಾರ್ಣಿಕ ಆಕೈತಿ ಅಂದ್ರೆ ಇದನ್ನು ನಾವು ಮನ್ಯಾಗ ಮುಂಚೆನ ಎಲ್ಲ ದೋಣಿ ಪಡ್ಲಿಗೆ ತುಂಬಿಸೋದು ಅಂತ ಹೇಳಿರ್ತೀವಿ ರೀ. ಮನ್ಯಾಗ ಈ ಫಂಕ್ಷನ್ ಮಾಡಿರ್ತೀವಿ. ಈ ದೋಣಿ ಪಡ್ಲಿಗೆ ತುಂಬಿಸೋ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವು ಮೈಲಾರ ಲಿಂಗೇಶ್ವರ ದೇವ್ರನ್ನ ನಿಮ್ಮ ಮನೇಲಿ ಇದ್ದರೆ ನೀವು ಯಾವ ರೀತಿ ದೋಣಿ ಪಡ್ಲಿಗೆ ತುಂಬಿಸ್ತೀರಿ ಅನ್ನೋದನ್ನು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಈ ವರ್ಷದ ಕಾರ್ಣಿಕ ಯಾವುದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ, ಮಳೆ, ಬೆಳೆ, ರಾಜಕೀಯ ಯಾವುದ್ರ ಮೇಲೆ ಆಗ್ತೈತಿ ಅನ್ನೋದನ್ನು ಕಾದು ನೋಡ್ಬೇಕಾಗಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching this video.